Hi my beautiful family, good morning. ಇವತ್ತಿನ ವ್ಲಾಗ್ನ ನಾನು ಮಾರ್ನಿಂಗ್ ಪೂಜೆ ಮಾಡೋದ್ರಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವಾರ ಆಗಿರೋದ್ರಿಂದ ಬೆಳಿಗ್ಗೆ ಬೇಗ ಎದ್ದು ಎಲ್ಲ ಕೆಲಸಗಳನ್ನ ಮುಗಿಸಿ ಪೂಜೆ ಮಾಡ್ತಾ ಇದ್ದೆ. ಇವಾಗಲೇ ಸ್ಟಾರ್ಟ್ ಮಾಡಿಬಿಡೋಣ, ಬೆಳಗ್ಗೆ ಕೆಲಸ ಮಾಡಿದ್ದೆಲ್ಲ ಏನು ತೋರಿಸೋದು ದಿನ ಅದೇನೇ ಅಂತ ಅಂದ್ಬಿಟ್ಟು ಇವಾಗ ನಾನು ದೇವರಿಗೆ ಪೂಜೆ ಮಾಡ್ತಾ ಇದ್ದೆ. ದೇವ್ರ ಮನೆ ಏನು ತೋರಿಸ್ಲಿಲ್ಲ, ಹಾಗೆ ಹೊರಗಡೆ ಡೋರ್ ಹತ್ರ ಮತ್ತು ತುಳಸಿ ಹತ್ರ ಎಲ್ಲ ಪೂಜೆ ಐತಲ್ವ, ಹಾಗಾಗಿ ಎಲ್ಲನೂ ಪೂಜೆ ಮಾಡ್ಕೊಂಡು ಬರ್ತೀವಿ ನಾವು. ದೇವ್ರ ಮನೆಯಿಂದ ಸ್ಟಾರ್ಟ್ ಮಾಡಿ ಹೊರಗಡೆ ಹೊಸ್ಲಿಗೆ ಪೂಜೆ ಮಾಡಿ ಮತ್ತು ಅಲ್ಲಿ ತುಳಸಿ ಹತ್ರ ಎಲ್ಲ ಹೋಗಿ ಪೂಜೆ ಮಾಡಿಬಿಟ್ಟು ಬರ್ತೀನಿ. ಸೊ ಏನೋ ಒಂಥರ ಸಂಪ್ರದಾಯ ಅಲ್ವಾ, ಫುಲ್ ಕಂಪ್ಲೀಟಾಗಿ ಪೂಜೆ ಮಾಡಲಿಲ್ಲ ಅಂತಂದರೆ ಇನ್ಕಂಪ್ಲೀಟ್ ಅಂತ ಅನಿಸುತ್ತೆ, ಪೂಜೆ ಮಾಡ್ದಂಗೆ ಅನಿಸೋದಿಲ್ಲ. ಸೊ ಇವಾಗ ನಾನು ಪೂಜೆ ಮಾಡಿ ಸ್ವಲ್ಪ ವೆಜಿಟೇಬಲ್ಸ್ ಎಲ್ಲ ತಗೊಂಡಿದ್ವಿ, ಅದನ್ನು ಇಲ್ಲಿ ಇಟ್ಬಿಡೋಣ, ಆಮೇಲೆ ಊಟ ಸಾರಿ ಬ್ರೇಕ್ಫಾಸ್ಟ್ ಆದಮೇಲೆ ತಿನ್ನೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಎಲ್ಲ ಇಡ್ತಾ ಇದ್ದೀನಿ. ಏನೇನೆಲ್ಲ ತೊಗೊಂಡೆ ಅಂತಂದರೆ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡೆ, ಮತ್ತು ಬೀಟ್ರೋಟ್ ಬೀಟ್ರೋಟ್ ಅಂತ ಕೇಳ್ತಾ ಇದ್ದ ಬುಜ್ಜಿ, ನಾನು ಬೀಟ್ರೋಟ್ ತಿನ್ನಬೇಕು ಅಂತ ಅಂದ್ಬಿಟ್ಟು ಓಕೆ ಅಂತ ಅಂದ್ಬಿಟ್ಟು ಒಂದು ಕೆ ಜಿಯಷ್ಟು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಇದು ಡೈನಿಂಗ್ ಟೇಬಲ್ ಏನಿತ್ತಲ್ವ ಅದ್ರ ಮೇಲೆ ಇಟ್ಟೆ. ಮತ್ತು ಮೆಣಸಿನ್ಕಾಯಿನ ತೊಗೊಂಡೆ, ಸ್ವಲ್ಪ ಸ್ಟಾಕ್ ಖಾಲಿ ಇತ್ತು ಅಂತ ಅಂದ್ಬಿಟ್ಟು ಮೆಣಸಿನ್ಕಾಯಿನ ಕೂಡ ತೊಗೊಂಡು ಬಂದೆ. ಇದನ್ನೆಲ್ಲ ಆಮೇಲೆ ನಾನು ಅರೇಂಜ್ ಮಾಡ್ಕೋತೀನಿ. ಇವಾಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡಿಬಿಡೋಣ. ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಟೈಮ್ ಜಾಸ್ತಿನೇ ಆಗಿದೆ, ಹಾಗಾಗಿ ಅಡುಗೆ ಮನೆಯೂ ಕ್ಲೀನ್ ಆಗೇ ಇದೆ, ನೀವು ನೋಡ್ತಾ ಇರ್ಬೋದು. ದೋಸೆ ಒಂದು ದೋಸೆ ತಿನ್ನೋಣ ಅಂತ ಅಂದ್ಬಿಟ್ಟು ಅಲ್ಲೇ ನೆನೆ ಹಾಕಿಟ್ಟಿದ್ದೀನಿ. ಆ ದೋಸೆನ ತೊಗೊಂಡು ಇವಾಗ ಬೇಗ ಬೇಗ ತಿನ್ನಬೇಕು. ಇವತ್ತು ಆಲೂಗೆಡ್ಡೆ ಪಲ್ಯ, ನಾನು ಆಲೂಗೆಡ್ಡೆನ ಸ್ವಲ್ಪ ಅವಾಯ್ಡ್ ಮಾಡ್ತಾ ಇದ್ದೀನಿ. ಒಂದು ಸ್ಪೂನಷ್ಟು ಆಲೂಗೆಡ್ಡೆ ಪಲ್ಯನ ಹಾಕೋತಾ ಇದ್ದೀನಿ ಅಷ್ಟೇ. ಅಂದರೆ ಜಾಸ್ತಿ ತಿನ್ನಬಾರ್ದು, ನಾವೇನು ಡಯಟೆಲ್ಲ ಮಾಡ್ತಾ ಇದ್ದೀವಿ ಅಂತಂದರೆ ಜಾಸ್ತಿ ತಿನ್ನೋದ್ರ ಬದಲು ಸ್ವಲ್ಪ ಸ್ವಲ್ಪ ತಿಂದರೆ ಯಾವುದೇ ರೀತಿಯ ಎಫೆಕ್ಟ್ ಅಂತೂ ಆಗೋದಿಲ್ಲ. ನಾವು ಜಾಸ್ತಿ ಜಾಸ್ತಿ ತಿಂದರೆ ಚೆನ್ನಾಗಿ ಫ್ಯಾಟ್ ಕೂಡ ಜಾಸ್ತಿ ಆಗ್ತೀವಿ. ಸೊ ಹಂಗಾಗಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ವಿಶುನ ಬಂದಿಲ್ಲ, ಅವ್ನು ಮಧ್ಯಾಹ್ನ ಬರ್ತೀನಿ ಅಂತ ಹೇಳ್ದ. ಆ್ಯಂಡ್ ಬನ್ನಿ ಇವಾಗ ಎಲ್ಲರೂ ಬೇಗ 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 ತಿಂಡಿ ಮಾಡೋಣ. ನಮ್ಮನೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ. ನಿಮ್ಮನೆ ಏನು ಮಾಡಿದ್ರಿ ಬ್ರೇಕ್ಫಾಸ್ಟ್ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ದೋಸೆ ನನಗಷ್ಟು ಇಷ್ಟ ಆಗೋದಿಲ್ಲ, ಬುಜ್ಜಿಗೆ ಇಷ್ಟ ಸಿಕ್ಕಾಪಟ್ಟೆ. ವಿಶುಗೆ ದೋಸೆ ಆ್ಯಂಡ್ ಆಲೂಗೆಡ್ಡೆ ಪಲ್ಯ ಅಂತಂದರೆ ಓ ಮೈ ಗಾಡ್ ಎಷ್ಟು ಇಷ್ಟಪಡ್ತಾನೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟಪಡ್ತಾನೆ. ಅವನು ಹೊರಗಡೆ ಹೋಗಿದ್ದಾನೆ, ಅವತ್ತು ಪ್ಯಾಕಿಂಗ್ ಮಾಡ್ತಾ ಇದ್ದ ಅಲ್ವಾ, ಸೊ ಇನ್ನೂ ಬಂದಿಲ್ಲ, ಇವತ್ತು ಮಧ್ಯಾಹ್ನ ಬರ್ತಾನೆ. ಹೇಳಿದ್ದಾನೆ, ಅಕ್ಕ ರೆಡಿ ಇಟ್ಟಿರೋ ನೀನು ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ, ನಾನು ಬಂದು ತಿಂತೀನಿ ಮಧ್ಯಾಹ್ನದ ಊಟಕ್ಕೆ ಅಂತ. ನಾನು ಸರಿ ಓಕೆ ಇಟ್ಟಿರ್ತೀನಿ ಬಾಪ ಅಂತ ಹೇಳಿದ್ದೀನಿ.
ಮಮ್ಮಿ ನೈಟಿಲಿ ಮಾಡಬೇಡಿ ಮಮ್ಮಿ, ಸ್ಯಾರಿ ಹಾಕೊಂಡು ಬನ್ನಿ ಅಂತ. ನಾನು ಸ್ಯಾರಿ ಹಾಕೊಂಡು ಬರ್ತೀನಿ.
ಸೊ ಫ್ರೆಂಡ್ಸ್, ಇವತ್ತು ಒಂದು ಎಂಥ ಒಂದು ರೀಲ್ಸ್ ಮಾಡೋಣ. ಒಬ್ಬರು ಕಂಟೆಂಟ್ನ ಕಳಿಸಿದ್ರು ನನಗೆ, ನನ್ನ ಸಬ್ಸ್ಕ್ರೈಬರು, ಈ ಥರ ಮಾಡಿ ಅಂತ. ಅವ್ರ ನೇಮ್ ಏನು ಬೇಡ ನನಗೆ, ಕಂಟೆಂಟ್ನ ನೀವೇ ಹೇಳಿ ಅಂದಿದ್ದಕ್ಕೆ ಅವ್ರು ಹೇಳಿದರು. ಸೊ ಹಾಗಾಗಿ ಅತ್ತೆ ಒಬ್ಬ, ನಾನು ಎಲ್ಲ ಅತ್ತೆಯರ ಬಗ್ಗೆನೂ ಹೇಳ್ತಿಲ್ಲ, ಕೆಲವರು ಹಾಂ.
ಇದು ನಿಜವಾದ ಕ್ಯಾರೆಕ್ಟರ್ ಪುಟ.
ನಿಜವಾದ ಕ್ಯಾರೆಕ್ಟ್ರು.
ನಿಜವಾದ ಕ್ಯಾರೆಕ್ಟರ್ನೇ ಅವರು ನನಗೆ ಕಳ್ಸಿದ್ದಕ್ಕೆ ನಾನು ಇದನ್ನ ಆ್ಯಕ್ಟ್ ಮಾಡಿ ನೋ ತೋರ್ಸೋದಕ್ಕೆ ಟ್ರೈ ಮಾಡ್ತೀವಿ. ಸೊ ಅದನ್ನ ನೋಡಿ ವ್ಲಾಗಲ್ಲಿ ಎಷ್ಟೆಲ್ಲ ಬ್ಲೂಪರ್ಸ್ ಆಗುತ್ತೆ, ಎಷ್ಟೆಲ್ಲ ಎಫರ್ಟ್ ಇರುತ್ತೆ, ಎಷ್ಟೆಲ್ಲ ಕಷ್ಟಪಡ್ತೀವಿ ಅಂತ ನೋಡಿ ಅಂತ ಜಸ್ಟ್ ನಾನು ಹಾಗೆ ತೋರಿಸ್ತೀನಿ. ಅತ್ತೆ ಮಗಳನ್ನ ಹೆಂಗೆ ನೋಡ್ಕೋತಾರೆ, ಸೊಸೆನ ಹುಟ್ಟಿರೋ ಸೊಸೆಗಾದಂಥ ಹೆಣ್ಮಗುನ ಹೆಂಗೆ ನೋಡ್ತಾರೆ, ಮಗಳು ಹುಟ್ಟಿರೋ ಹೆಣ್ಮಗುನ ಯಾವ ರೀತಿ ಅವರು ಅಕ್ಸೆಪ್ಟ್ ಮಾಡ್ಕೋತಾರೆ ಅನ್ನೋದೇ ಈ ಕಾನ್ಸೆಪ್ಟು. ಸೊ ಹಂಗಾಗಿ ಮಗುನ ರೆಡಿ ಮಾಡ್ಬೇಕಲ್ವಾ, ಹಂಗಾಗಿ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ ಪಾಪುನ. ಸೊ ನನ್ನ ಮಗನ್ ಕರ್ಕೊಂಡು ಮಾಡೋಣ ಅಂದ್ರೆ ಅವ್ನು ಆಲ್ರೆಡಿ ನಾಲ್ಕು ವರ್ಷ ಕಂಪ್ಲೀಟ್ ಆಗೋಕ್ ಬಂತು. ಸ್ಕೂಲ್ಗೆ ಬೇರೆ ಹೋಗಿದ್ದಾನೆ, ಅದೆಲ್ಲ ಆಗಲ್ಲ ಅಲ್ವಾ. ಸೊ ಪುಟಾಣಿ ಮಗು ಬೇಕು, ಎಳೆ ಮಗು. ಇಲ್ಲಿ ನೋಡಿ ಪಾಪು ಕೂಡ ರೆಡಿ ಆಗಿದೆ. ಸಾಕು, ಪಾಪು ತರ ಅನ್ಸ್ಬೇಕು ಅಷ್ಟೇ, ಗೊಂಬೆನ ಹಾಕಿದ್ದೀನಿ ಇಲ್ಲಿ. ಸೊ ರೆಡಿ, ಇನ್ನು ನಾನು ಸ್ವಲ್ಪ ರೆಡಿ ಆಗ್ಬಿಟ್ಟು ಬರ್ತೀನಿ, ಓಕೆನಾ?
ಶೈಲಿ ಇವಾಗ ಒಂಬತ್ತು ತಿಂಗಳು ಪ್ರೆಗ್ನೆಂಟು ನೋಡಿ, ಬರ್ತಾಳೆ ಶೈಲಿ ಇವಾಗ.
So yes, I am ready.
ವಾ, ಎಷ್ಟು ತಿಂಗಳವ?
Nine months
ಓ, ಡೇಟ್ ಯಾವತ್ತು?
ಇವತ್ತೇ. ಹೇಗೆ ಕಾಣಿಸ್ತಾ ಇದ್ದೀನಿ ಫ್ರೆಂಡ್ಸ್?
ಒಂಬತ್ತು ತಿಂಗಳು ಪ್ರೆಗ್ನೆಂಟು ಶೈಲು.
ಸೊ ಹಂಗೆ ಕಾಣಿಸ್ತಿದೆ ಮಾಮ್, ಆ್ಯಕ್ಟಿಂಗ್ ಅಲ್ಲಿ ಕರೆಕ್ಟ್ ಇರ್ಬೇಕಲ್ಲ.
ಓ, ಖಂಡಿತ ಇದೆ. ಹ್ಞೂ, ಇವತ್ತು ಏನು ಅತ್ತೆ ಸೊಸೆ ಅದು ಆ್ಯಕ್ಟಿಂಗ್ ಇದೆ, ಅದೇ ಶೂಟ್ ಮಾಡ್ತಾಯಿದ್ದಾಳೆ.
ಹ್ಮ್ ಸೊ
ಯಾವ ಥರ ಇರುತ್ತೆ ಈ ಶೂಟ್, ಬನ್ನಿ ನೋಡೋಣ.
ಅದು ಕ್ವಿಕ್ಕಾಗಿ ಒಂದು ನಿಮಿಷದ ರೀಲ್ಸಲ್ಲಿ ಬರುತ್ತೆ, ಇದರಲ್ಲಿ ಬ್ಲೂಪರ್ಸು ಎಲ್ಲ ನೀವೇ ನೋಡ್ಕೊಳ್ಳಿ.
ಹ್ಞೂ, ಯೂಟ್ಯೂಬಲ್ಲೂ ಬರುತ್ತೆ, ಇನ್ಸ್ಟಾಗ್ರಾಮಲ್ಲೂ ಬರುತ್ತೆ, ಫೇಸ್ಬುಕ್ಕಲ್ಲೂ ಬರುತ್ತೆ.
ಹ್ಮ್ ಹ್ಮ್ ಎಲ್ಲ ಕಡೆ ನೋಡಿ ಸಪೋರ್ಟ್ ಮಾಡಿ. ಕಂಟೆಂಟ್ ವಿಡಿಯೋಸೇ ಮಾಡ್ತಾ ಇರೋದು.
ಪ್ಲೀಸ್ ದಯವಿಟ್ಟು ಯಾರೋ ಇದು ನಿಜವಾಗಿ ನಡೆದಿರೋಂಥ ಒಂದು ಕಥೆನ ಹೇಳಿದ್ದಾರೆ ಅವ್ರ ಲೈಫಲ್ಲಿ, ಅದನ್ನೇ ನಾವು ಇವತ್ತು ಮಾಡಬೇಕು ಅಂದ್ಕೊಂಡಿದ್ದೀವಿ.
ಹ್ಮ್
ಹೆಣ್ಮಕ್ಳು ಎಲ್ಲರ ಮಕ್ಕಳು ಒಂದೇ, ಮಗಳು ಬೇರೆ ಸೊಸೆ ಬೇರೆ ಅಲ್ಲ.
ಹ್ಮ್
ಆದರೆ ಯಾವ ಥರ ಇರುತ್ತೆ ಅಂತ ಬನ್ನಿ, ಯಾರೂ ಬೈಬೇಡಿ ನನಗೆ, ದಯವಿಟ್ಟು ವಿಡಿಯೋ ಮಾಡೋಣ.
ಸ್ಟಾರ್ಟ್ ಮಾಡೋಣ.
ಹಾಂ,
ಓಕೆ ಬನ್ನಿ ಫ್ರೆಂಡ್ಸ್, ಈಗ ಸುಮ್ಮನೆ ರಿಹರ್ಸಲ್ ಮಾಡೋಣ ಮಮ್ಮಿ. ನಾನು ಇಲ್ಲಿಂದ ಬರ್ತೀನಿ.
ರೀಲ್ಸಾ? ಓಕೆ.
ಅತ್ತೆ ಅತ್ತೆ ನನ್ಗೆ ಆಗ್ತಿಲ್ಲ ಅತ್ತೆ, ತುಂಬ ಹೊಟ್ಟೆ ನೋಯ್ತಾ ಇದೆ.
ಹಾಂ, ಅಯ್ಯೋ ಇದೊಂದು ಪೀಡೆ. ಇರು, ನಿಮ್ಮ ಅಮ್ಮನ ಕಾಲ್ ಮಾಡ್ತೀನಿ. ಹಲೋ ಬೀಗ್ರೆ, ನಿಮ್ಮ ಮಗಳಿಗೆ ಹೊಟ್ಟೆ ನೋವಂತೆ, ಬಂದು ಕರ್ಕೊಂಡೋಗಿ ಬನ್ನಿ. ಛೇ.
ಹಾ ಓಕೆ, ಇದು ಪರ್ಫೆಕ್ಟ್. ಇನ್ನು ಸ್ವಲ್ಪ ಇನ್ವಾಲ್ವ್ ಆಗಿ ಆಯ್ತಾ? ಹಾ ಓಕೆ
ಓಕೆ.
ಕಟ್ ಮಾಡ್ಕೋಬೋದಲ್ವ ಮೇಡಮ್ ನೀನು? ಹ್ಞೂ ಮ್ಯಾಮ್, ಒಂಚೂರು ಆ ಕಡೆ ಕೂತ್ಕೊಳ್ಳಿ. ಹಾಂ, ಓಕೆ. ಹಾಂ, ನೀನು ಅಲ್ಲಿಂದ ಬರ್ತೀಯಲ್ಲ ಇವಾಗ ಹೋಗ್ಬಿಟ್ಟು? ಇಲ್ಲ ಇವಾಗ. ವಾವ್, ಎಷ್ಟು ಚೆನ್ನಾಗಿದೆ ನನ್ನ ಮಗಳಿಗೆ ಅಂತ ಮಾಡಿಸಿರೋದು. ತುಂಬಾ ಚೆನ್ನಾಗಿ ಬಂದಿದೆ ಡಿಸೈನ್ ಎಲ್ಲ.
ಎಷ್ಟು ಚೆನ್ನಾಗಿ ಬಂದಿದೆ. ನನ್ನ ಮಗಳಿಗೆ ಅಂತ ಮಾಡಿಸಿದ್ದೇನೆ, ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಇದೊಂದು ಪೀಡೆ ಬಂತು. ಹಾ, ಅಯ್ಯೋ ಇದೊಂದು ಪೀಡೆ. ಇರು, ನಿಮ್ಮ ಅಮ್ಮನ ಫೋನ್ ಮಾಡ್ತೀನಿ. ಹಲೋ ಬೀಗ್ರೆ, ನಿಮ್ಮ ಮಗಳಿಗೆ ಏನೋ ಹೊಟ್ಟೆ ನೋವಂತೆ, ಬಂದು ಹಾಸ್ಪಿಟಲ್ ಕರ್ಕೊಂಡೋಗಿ. ಓಕೆ ನೋಡ್ತೀನಿ.
ಫ್ರೆಂಡ್ಸ್, ಇಲ್ಲಿ ನೋಡಿ, ನಮ್ಮ ಮಮ್ಮಿ ವೀಡಿಯೋ ಮಾಡೋದಕ್ಕೆ ಅವ್ರ ಫೋನ್ ಯಾವ್ದು ತಟ್ಟೆಲಿ ಇಟ್ಕೊಂಡು ಹೋಗಿದ್ದಾರೆ ಅಂತ.
ಇನ್ನೇನು ಮಾಡೋದು, ಅಲ್ಲಂತ ಮಾಡ್ಸಾಯ್ತು, ಇವಾಗ ಇಲ್ಲಿ ಮಾಡ್ಬೇಕು.
ಹಾಂ, ಇವಾಗ ನನ್ನ ಕ್ಯಾರೆಕ್ಟ್ರ್ ಮುಗೀತು.
ಇವಾಗ
ಏನಾದ್ರು ಪಾಪು ಎತ್ಕೊಂಡೇ ಬರೋದು ನಾನು.
ಪ್ರೆಗ್ನೆಂಟ್. ಹಾಂ
ಸೊ ಈಗ ಕಾಲ್ ಬರುತ್ತೆ ನಮ್ಮ ಅಮ್ಮನ ಕಡೆಯಿಂದ.
ಹ್ಞೂ ಓಕೆ. ಹಲೋ, ಹೇಳಿ ಬಿಗ್ರೆ.
ಹಲೋ ಬೀಗ್ರೆ, ಖುಷಿ ವಿಷಯ, ನಮ್ಮ ಜಾನುಗೆ ಹೆಣ್ಮಗು ಆಯ್ತು ಬೀಗ್ರೆ.
ಹಾಂ, ಹೌದಾ, ಏನದು? ಆ ಪೀಡೆ ಬಂದು ನಮ್ಮ ಮನೆ ಛೇ.
ಒಂಟೆ. ಓಕೆ, ಸ್ಟಾರ್ಟ್.
ಹ್ಞೂ ಹಲೋ, ಹಾಂ ಹೇಳಿ ಬಿಗ್ರೆ.
ಹಲೋ ಬೀಗ್ರೆ, ಖುಷಿ ವಿಷಯ, ನಮ್ಮ ಜಾನುಗೆ ಹೆಣ್ಮಗು ಆಯ್ತು ಬೀಗ್ರೆ.
ಏನು? ಆ ದರಿದ್ರ ಬಂದು ನಮ್ಮ ಮನೆ ಗುಡ್ಸಿ ಗುಂಡಾಂತರ ಮಾಡದ್ದಾಯ್ತು, ಮತ್ತೆ ಇನ್ನೊಂದು ದರಿದ್ರನ ಹುಟ್ಟಿದ್ಯಾ? ಥೂ.
ಫ್ರೆಂಡ್ಸ್, ಇವಾಗ ಇನ್ನೊಂದು ಕ್ಯಾರೆಕ್ಟರ್ ಪ್ಲೇಸ್ ಚೇಂಜ್ ಮಾಡ್ತಿದ್ದೀನಿ. ಇಲ್ಲ ಮಾಡ್ತೀನಿ. ಹಾ ಮಾಮ, ಏನ್ ಹೇಳ್ಬೇಕು ಹೇಳಿ? ನೀನ್ ಫೋನ್ ಮಾಡ್ತೀಯ? ಹಲೋ, ಅಯ್ಯೋ ನಮ್ಮ ಮನೆಗೂ ಒಂದು ಹೆಣ್ಮಗು, ಇನ್ನೊಂದು ಮಗು ಬರುತ್ತೆ ನನ್ನ ಮಗಳಿಗೆ. ಯಾವಾಗ ಡೆಲಿವರಿ? ಅಯ್ಯೋ ನನ್ನ ಮಗಳು ಪ್ರೆಗ್ನೆಂಟ್, ಯಾವಾಗ ಡೆಲಿವರಿ ಆಗುತ್ತೋ ಏನೋ ನನಗೆ ಗೊತ್ತಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ ಅಂತ ಇಲ್ಲ. ಇಂಗ್ಲೀಷ್ ಅಂತ ಬೇಡ, ಕಾಯ್ತಾ ಇದ್ದೀನಿ. ಅಯ್ಯೋ ನನ್ನ ಮಗಳು ಪ್ರೆಗ್ನೆಂಟ್, ಅವಳಿಗೆ ಯಾವಾಗ ಡೆಲಿವರಿ ಆಗುತ್ತೋ, ಯಾವ ಮಗು ಆಗುತ್ತೋ ಅನ್ಕೊಂಡು ಸಾವ್ತಾ ಇದ್ದೇನೆ ನಾಯಿ ಮರಿ. ಓಕೆನಾ? ಓಕೆ.
ಅಯ್ಯೋ, ನನ್ನ ಮಗಳು ಕೂಡ ಬಸ್ರಿ, ಯಾವಾಗ ಡೆಲಿವರಿ ಆಗುತ್ತೋ ಗೊತ್ತಿಲ್ಲ, ಕಾಯ್ತಾ ಇದ್ದೀನಿ. ಹಾಗೇನೆ ಆ ಮಗುನ ಎತ್ಕೊಂಡು ಮುದ್ದಾಡ್ಬಿಡ್ಬೇಕು. ಹ್ಞೂ ಓ, ಫೋನ್ ಬಂತು ನನ್ನ ಮಗಳ ಕಡೆಯಿಂದ. ಹಲೋ, ಹೇಳಮ್ಮ.
ಹಲೋ ಹಲೋ ಮಾ, ನೀವು ಅಜ್ಜಿ ಆಗ್ಬಿಟ್ರಿ, ನನಗೆ ಹೆಣ್ಮಗು ಆಯ್ತು ಮಾ.
ಹೌದಾ? ಅಯ್ಯೋ, ನೀನೇ ನನ್ನ ಮನೆ ಮಹಾಲಕ್ಷ್ಮಿ, ಇನ್ನೊಂದು ಒಬ್ಳು ಮಹಾಲಕ್ಷ್ಮಿನ, ಪುಟ್ಟ ಮಹಾಲಕ್ಷ್ಮಿ, ನನ್ನ ಚಿನ್ನ ಅಂತ ಹಾಕ್ಬಿಡು.
ಅಯ್ಯೋ ನೀನೇ ನಮ್ಮ ಮನೆ ಅದೃಷ್ಟ ಲಕ್ಷ್ಮಿ ಅಂದ್ರೆ ಇನ್ನೊಂದು ಅದೃಷ್ಟ ಲಕ್ಷ್ಮಿ ಉಟ್ಬಿಟ್ಲಾ ಅಂತ.
ಹ್ಞೂ ಸ್ಟಾರ್ಟಿಂಗಿಂದ ಮಾಡ್ತೀನಿ, ಓಕೆನಾ?
ಹಾ ಓಕೆ, ಇನ್ನು ಇದು ಮೂರನೇ ಟೆಕ್ಕು ಫ್ರೆಂಡ್ಸ್ ಇಲ್ಲಿ. ಓಕೆನಾ? ಆನ್ ಮಾಡ್ಲಾ?
ಹ್ಞೂ ಹ್ಞೂ ಅಯ್ಯೋ, ನನ್ನ ಮಗಳು ಕೂಡ ಬಸ್ರಿ, ಯಾವಾಗ ಡೆಲಿವರಿ ಆಗುತ್ತೋ ಅಂತ ಕಾಯ್ತಾ ಇದ್ದೀನಿ.
ಸ್ಟಾರ್ಟ್.
ಎಂಥ ಮಗು ಆಗುತ್ತೋ ನನಗಂತೂ ಗೊತ್ತಿಲ್ಲ, ಹುಟ್ರಂತೂ ನನಗೆ ತುಂಬಾನೇ ಖುಷಿ ಆಗುತ್ತೆ. ಓ, ನನ್ನ ಮಗಳೇ ಕಾಲ್ ಮಾಡಿಬಿಟ್ಲು. ಹಲೋ, ಹೇಳಮ್ಮ.
ಹಲೋ ಮಾ, ನೀವು ಅಜ್ಜಿ ಆಗ್ಬಿಟ್ರಿ, ನನಗೆ ಹೆಣ್ ಪಾಪ ಆಯ್ತು ಮಾ.
ಹೌದಾ? ಅಯ್ಯೋ, ನನ್ನ ಮುದ್ದಾದ ಮಹಾಲಕ್ಷ್ಮಿ ನೀನೇ, ನಿನಗೊಬ್ಳು ಪುಟ್ಟ ಮಹಾಲಕ್ಷ್ಮಿ ಹುಟ್ಬಿಟ್ಲಾ?
ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತೈತೆ ಮಗಳೇ.
ಮಾಮ್ ಅದ್ರ
ಅಯ್ಯೋ, ನನ್ನ ಮಗಳು ಕೂಡ ಬಸ್ರಿ, ಯಾವ ಡೆಲಿವರಿ ಆಗ್ತಿದ್ದು ಅಂತ ಕಾಯ್ತಾ ಇದ್ದೀನಿ. ಓ, ನನ್ನ ಮಗಳೇ ಕಾಲ್ ಮಾಡ್ಬಿಟ್ಲು. ಹಲೋ.
ಹಲೋ ಮಾ.
ಆಮ.
ನಿಮ್ಗೊಂದು ಖುಷಿ ವಿಷಯ, ನೀವು ಅಜ್ಜಿ ಆಗ್ಬಿಟ್ರಿ, ನನ್ಗೆ ಹೆಣ್ ಪಾಪ ಆಯ್ತು ಮಾ.
ವಾವ್.
ಏನು ಮಮ್ಮಿ?
ಫ್ರೆಂಡ್ಸ್, ನಮ್ಮ ಮಮ್ಮಿ ಟೇಕ್ ಮೇಲೆ ಟೇಕು, ವಾವ್ ಅಮೇಝಿಂಗ್ ಅಂದ್ಕೊಂಡು ಇಂಗ್ಲೀಷ್ ಹತ್ತೆ ಆಗ್ಬಿಟ್ಟವ್ರೆ. ಅಯ್ಯೋ ಕತೆ. ಓಕೆ, ಲಾಸ್ಟ್ ಟೇಕು.
ಅಮ್ಮ, ಇಷ್ಟಿಷ್ಟು ಡೈಲಾಗ್ ಕೇಳ್ಕೊಂಡು ನಾನು ಏನು ಹೇಳಲಿ?
ಏನು ಗೊತ್ತಾ
ಓಕೆ, ಅದಕ್ಕೆ ಕಟ್ ಮಾಡಿಬಿಡು.
ಮಾಮ್, ಇದಾಗತ್ತೆ.
ಹ್ಞೂ
ಇದಾದ್ಮೇಲೆ ಮಗಳು ಕಾಲ್ ಮಾಡ್ತಾಳೆ, ಅಮ್ಮ ಮಮ್ಮಿ ಅಮ್ಮ ನೀವು ಕೂಡ ಅಜ್ಜಿ ಆಗ್ಬಿಟ್ರಿ, ನನ್ಗೆ ಹೆಣ್ಮಗು ಹೋಯ್ತಂದ್ರೆ, ಹೌದಾ, ಅಯ್ಯೋ ನೀನೇ ನಮ್ಮ ಮನೆ ಅದೃಷ್ಟ ಲಕ್ಷ್ಮಿ, ನಿನ್ನ ಹೊಟ್ಟೆಲಿ ಇನ್ನೊಂದು ಪುಟ್ಟ ಲಕ್ಷ್ಮಿ ಹುಟ್ಟುಬಿಡ್ತಾ, ನಂಗೆ ತುಂಬ ಖುಷಿ ಆಗ್ತಿದೆ.
ಹ್ಞೂ ಅಯ್ಯೋ ಅದೇ ಬಲ್ಲ, ಇರು ಒಂದೆಷ್ಟು ಡೈಲಾಗ್ ಕೇಳ್ಕೊಬಿಡ್ತೀನಿ. ಅಯ್ಯೋ ನೀನೇ ಅದೃಷ್ಟ ಲಕ್ಷ್ಮಿ ಅನ್ಕೊಂಡಿದ್ದೆ, ಇನ್ನು ನಿನ್ನ ನಿನ್ನೊಟ್ಟಲ್ಲಿ ಇನ್ನೊಂದು ಪುಟ್ಟ ಲಕ್ಷ್ಮಿ ಉಟ್ಬಿಡ್ತಾ, ನಾವೇ ಅದೃಷ್ಟವಂತರು.
ಆ ಇದು ಪಾಯಿಂಟು, ಇಷ್ಟು ಬರಬೇಕು ನೀಟಾಗಿ.
ನೀನು ಅದೃಷ್ಟ ಲಕ್ಷ್ಮಿ.
ನೀನೇ ಅದೃಷ್ಟ ಲಕ್ಷ್ಮಿ, ನಿನ್ನ ಹೊಟ್ಟೆಲಿ ಒಂದು ಪುಟ್ಟ ಲಕ್ಷ್ಮಿ ಹುಟ್ಬಿಡ್ತಾ, ನಾವೇ ಅದೃಷ್ಟವಂತರು.
ಹ್ಞೂ ಹ್ಞೂ
ಇಷ್ಟು ಹೇಳ್ಬಿಡಿ ಸಾಕು.
ಅದು ಓಕೆನಾ ಬಾಕಿದೆಲ್ಲ? ಅಯ್ಯೋ ನನ್ನ ಮಗಳೇ ಕಾಲ್ ಮಾಡಿದ್ಲು. ಹಲೋ.
ಹಲೋ ಅಮ್ಮ, ಒಂದು ಖುಷಿ ವಿಷಯ, ನೀವು ಅಜ್ಜಿ ಆಗ್ಬಿಟ್ರಿ, ನನಗೆ ಹೆಣ್ಪಾಪ ಆಯ್ತು ಅಮ್ಮ.
ಆಮ, ಅಯ್ಯೋ ಮಗಳೇ, ನೀನೇ ಅದೃಷ್ಟ ಲಕ್ಷ್ಮಿ ಅಂತ ಅನ್ಕೊಂಡಿದ್ದೆ, ನಿನ್ಗೊಬ್ಬ ಪುಟ್ಟ ಮಹಾಲಕ್ಷ್ಮಿ ಉಟ್ಬಿಟ್ಲಾ, ಅಯ್ಯೋ ನಾವೇ ಅದೃಷ್ಟವಂತರು ಮಗಳೇ. ಓಕೆನಾ, ಚೆನ್ನಾಗಿ ಬಂದಿದ್ಯಾ?
ಸ್ಟಾರ್ಟ್.
ಅಯ್ಯೋ ನನ್ ಇರು, ಓಕೆ ಈಗ ಮಾಡ್ಬೋದಲ್ವಾ, ಕಟ್ ಮಾಡ್ಕೋಬೋದಲ್ಲ?
ಅಯ್ಯೋ, ನನ್ನ ಮಗಳೇ ಕಾಲ್ ಮಾಡ್ಬಿಟ್ಲು. ಹಲೋ.
ಹಲೋ ಅಮ್ಮ, ನಿಮ್ಗೊಂದು ಖುಷಿ ವಿಷಯ, ನೀವು ಅಜ್ಜಿ ಆಗ್ಬಿಟ್ರಿ, ನನ್ಗೆ ಹೆಣ್ ಪಾಪ ಆಯ್ತು ಮಾ.
ಆಮ. ಹೌದಾ? ಅಯ್ಯೋ, ನೀನೇ ನಮ್ಮ ಮನೆ ಅದೃಷ್ಟ ಲಕ್ಷ್ಮಿ ಅನ್ಕೊಂಡಿದ್ದೀನಿ, ನಿನ್ಗೊಂದು ಪುಟ್ಟ ಮಹಾಲಕ್ಷ್ಮಿ ಉಟ್ಬಿಟ್ಲ, ನಾವೇ ಅದೃಷ್ಟವಂತರು ಮಗಳೇ. ಅಯ್ಯೋ, ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ, ನನ್ನ ಮಗಳಿಗೆ ಹೆಣ್ಣು ಪಾಪು ಆಗ್ಬಿಟ್ಟಿದೆ, ನಾವೇ ನಿಜವಾಗ್ಲೂ ಅದೃಷ್ಟವಂತರು.
ಓಕೆ, ಇವಾಗ ನಾನು ಮನೆಗೆ ಬಂದೆ. ಮಮ್ಮಿಗೆ ಯಾಕೋ ಸ್ವಲ್ಪ ಬಾಡಿ ಹೀಟ್ ಆಗಿದೆ ಅಂತ ಅಂದ್ಬಿಟ್ಟು ಎಳ್ನೀರು ಎಲ್ಲ ತೊಗೊಂಡು ಬಂದಿದ್ವಿ. ಇವಾಗ ಡ್ಯಾಡಿ ಕೊಟ್ಟರು ಎಳ್ನೀರೆಲ್ಲ ಚೆಚ್ಬಿಟ್ಟು. ಇವಾಗ ಇಲ್ಲಿ ಗಂಜಿ ಇದೆ ಅಲ್ವಾ, ಅದನ್ನು ಬುಜ್ಜಿ ನಾನು ತಿನ್ಬೇಕು ನಾನು ತಿನ್ಬೇಕು ಅಂದ್ಕೊಂಡು ಇದು ಮಾಡ್ತಾ ಇದ್ದ. ಸೊ ನಾನು ಸ್ಪೂನಲ್ಲಿ ತೆಗೆದು ಒಂದು ಬೌಲ್ಗೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ತೆಗಿತಾ ಇದ್ದೀನಿ. ಬುಜ್ಜಿ ಅಂತೂ ವೆಯ್ಟ್ ಮಾಡ್ತಾ ಇದ್ದಾನೆ, ನೀವು ನೋಡ್ತಾ ಇರ್ಬೋದು. ಎಳ್ನೀರೆಲ್ಲ ಕುಡಿದ್ಬಿಟ್ಟು ಬಂದ, ಇದು ಯಾವಾಗ ಕೊಡ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದ. ಆ್ಯಂಡ್ ಅಡುಗೆ ಕೂಡ ಆಗ್ತಾ ಇತ್ತು. ಇವತ್ತಿನ ವ್ಲಾಗಲ್ಲಿ ಜಾಸ್ತಿ ಬ್ಲೂಪರ್ಸ್ನೇ ನೋಡಿದ್ದೀರಾ ನೀವು. ವಿಡಿಯೋ ನಾವು ಮಾಡಬೇಕಾದ್ರೆ ಎಷ್ಟೆಲ್ಲ ಪ್ರಿಪ್ರೇಷನ್ ಅಂತ ಅಂದರೆ ಎಷ್ಟೆಲ್ಲ ಮಿಸ್ಟೇಕ್ಸ್ ಆಗ್ಬೋದು, ಡೈಲಾಗ್ಸ್ಗಳನ್ನ ಹೇಳ್ತಾನೆ ಇರ್ತೀವಿ, ಕರೆಕ್ಷನ್ಸ್ ಮಾಡ್ತಾನೆ ಇರ್ತೀವಿ. ಹೋಪ್ ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ಬುಜ್ಜಿ ಅಂತೂ ಇವಾಗಲೇ ತಿನ್ಸಮ್ಮ ತಿನ್ಸಮ್ಮ ಅಂದ್ಕೊಂಡು ಹೇಳ್ತಾ ಇದ್ದ. ಹಾಗೆ ಅವನಿಗೂ ತಿನ್ನಿಸ್ತಾ ನಾನಿಲ್ಲಿ ಬೌಲ್ಗೆ ಹಾಕ್ತಾ ಇದ್ದೀನಿ. ಮಮ್ಮಿಗೆ ಸ್ವಲ್ಪ ಕೊಡೋಣ. ಮಮ್ಮಿಗೆ ಗ್ಲೂಕೋಸ್ ಪೌಡರ್ ಬರುತ್ತಲ್ಲ, ಅದನ್ನು ಎಳ್ನೀರು ಜೊತೆ ಹಾಕಿದ್ದೆ, ಸ್ವಲ್ಪ ಎನರ್ಜಿನೂ ಇರುತ್ತೆ, ಹಾಗೆ ಬಾಡಿ ಹೀಟ್ ಕೂಡ ರೆಡ್ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು.
ಆ್ಯಂಡ್ ಇಲ್ಲಿ ನಾನು ಸಾಂಬಾರು ಮಾಡ್ತಾ ಇದ್ದೀನಿ, ಸೊಪ್ಪು ಸಾಂಬಾರು, ಸಬ್ಸಿಗೆ ಸೊಪ್ಪು ಸಾಂಬಾರು. ಇನ್ನೇನು ರೆಡಿ ಆಯಿತು ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.